ಡಾಕ್ಟ್ರ್ ಏನು ಹೇಳಲಿಲ್ಲ. ಇವ್ರೇನ್ ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗ್ ಮಾತಾಡಕತ್ತಾರ. ಏನಾಗೈತೆ ಏನು? ಅವಾಗ ಯಾಕೆ ತೋರಿಸ್ಲಿಲ್ಲ, ಇಲ್ಲ ಅಂದ್ರೆ ನಾ ಇಲ್ಲರ ಯಾಕೆ ಬರ್ಲಿಲ್ಲ ಅನಿಸ್ತೈತಿ. ಪಾಪ ನನ್ ಗಂಡಗ ಅನ್ನೋದು ಸುಳ್ಳೆ. ನನ್ ಗಂಡಗೂ ಏನು ನಡೆಸ್ಕೊಡುದಿಲ್ಲ ನಮ್ಮ ಅತ್ತಿ. ಪಾಪ ಅವ್ರು ಕರ್ಕೊಂಡ್ ಹೋಗ್ತೀನಂದ್ರು, ಹಂಗ ಹಿಂಗ ಅಂತೇಳಿ ಅಡ್ಗಲ್ ಹಾಕ್ಬಿಟ್ಲು. ನಾ ಅವಾಗ ಇಲ್ಲಿ ಯಾಕ್ರೆ ಬರ್ಲಿಲ್ಲ ಅನ್ಸತೈತಿ. ಇವ್ರ ಡಾಕ್ಟ್ರ್ ಏನು ಹೇಳಲ್ಲಾಗ್ಯಾರ. ನನಗರ ಯಾಕ ಭಾಳ ಗಾಬರಿ ಆಗತೈತಪ್ಪ. ಏನು ಗೊತ್ತಾಗಲ್ಲ, ತಿಳಿಯಲಾರ್ದಂಗ ಆಗತೈತಿ.
ನೀ ತಲೆ ಕೆಡ್ಸೋಬೇಡ ಮಗಳ, ಏನಾಗಿರಲ್ಲ. ಆ, ಅದು ಮತ್ತೆ ಈಗ ಒಂದ್ ಸ್ವಲ್ಪ ತೋರ್ಸಿಲ್ಲ, ಎಲ್ಲಾನು ಚೆಕ್ ಮಾಡ್ಬೇಕಲ್ಲ ಅವ್ರು, ಅದಕ್ಕ ಹಂಗ ಅಂದಿರ್ಬೇಕು ಬಿಡು. ನೀ ತಲೆ ಕೆಡ್ಸೋಕ್ ಹೋಗ್ಬೇಡ, ಏನಾಗಿರಲ್ಲ, ಎಲ್ಲ ಚಲೋ ಇರ್ತೈತಿ. ದೇವ್ರ ಮೇಲೆ ಭಾರ ಹಾಕ್, ದೇವ್ರ ನಂಬು, ಏನೂ ಆಗಿರಲ್ಲ.
ನೀ ಹೇಳ್ತೀಯಪ್ಪ, ನನ್ಗೆ ಯಾಕ ಧೈರ್ಯನೇ ಬರಲ್ಲಾಗೈತಿ. ಏನ್ ಮಾಡ್ಬೇಕು? ಸರ್, ಅಲ್ಲಿ ಡಾಕ್ಟರ್ ಕರೆಯಕತ್ತಾರ, ಬರ್ರಿ.
ಹ್ಞೂ ಹ್ಞೂ ರೀ ಮೇಡಮ್, ಬಂದೆ, ಬರ್ತೀನಿ ನಡ್ರಿ, ನೀವು ಬರ್ತೀನಿ.
ಜಲ್ದಿ ಬರ್ರಿ ಸರ್, ಸರ್ ಕರೆಯತ್ತಾರ.
ನಾ ಹೋಗಿ ಬರ್ಲಿ ಯಾವ ಏನತ್ತ ಎದಕ್ಕ ಕರ್ದಾರಂತ ಏನತ್ತ ಕೇಳ್ಕೊಂಡ್ ಬರ್ತೀನಿ. ಆ, ನಿಮ್ಮ ಅವ್ವ ಫೋನ್ ಹಚ್ಚಿ, ಮತ್ ನಿನ್ನೆ ಬಂದವ್ರು ಇಲ್ಲೇ ಅದೇವಿ, ಅದಕ್ಕ ಏನ್ರ ಒಂದಿಟ್ಟು ನಾಷ್ಟ ಗೀಷ್ಟ ತೊಗೊಂಬಾ ಅಂತ ಕೇಳಿ. ಇಲ್ಲ ಬರೋದ್ ಲೇಟ್ ಆಕೈತೆ, ಒಂದಿಟ್ಟು ಇಲ್ಲೇ ಇಡ್ಲಿ ತಂದು ಕೊಡ್ಲ್ಯಾ ನಿನಗೆ?
ಏನ್ ಬ್ಯಾಡಪ್ಪ, ನನಗೇನ್ ನಾಷ್ಟ ಇಷ್ಟ ಏನ್ ಬೇಡ. ಅವ್ರ ಡಾಕ್ಟರ್ ಬಾಯಿಂದ ಏನನ್ನ ತಿಳ್ಕೊಳ್ತಾನ, ನಂಗೆ ಸಮಾಧಾನ ಅಲ್ಲ ಆಗಲಾಗೈತಿ. ಏನು ಬೇಡ.
ಏ ತಲೆ ಕೆಡ್ಸ್ಬೇಡ ಬಿಡವ, ಏನಾಗಿರಲ್ಲ, ಮಕ್ಕೋ ಅನ್ಕತಾನ, ನಾ ಹೋಗಿ ಬರ್ತೀನಿ.
ಅಂದ್ರ ನಮ್ಮವರು.
ಹ್ಞೂ ಬಂದಾರಿ ಸರ್. ಸರ್ ಬರ್ರಿ, ಈ ಕಡೆ ಬರ್ರಿ.
ಸರ್ ಏನ್ ಅಂಬುದು ಹೇಳ್ರಿ, ಈ ಎಲ್ಲ ನಾರ್ಮಲ್ ಐತಿಲ್ರಿ, ಏನ್ ತೊಂದ್ರೆ ಇಲ್ಲಲ್ರಿ?
ನೋಡಪ್ಪ, ನಾವ್ ಏನ್ ಹೇಳ್ಬೇಕು ನಿಮಗ? ಆ ಎಜುಕೇಟೆಡ್ ಆಗಿ ನೀವೇ ಈ ರೀತಿ ಮಾಡಿದ್ರ ಇನ್ನು ಅನ್ಎಜುಕೇಟೆಡ್ ಇದ್ದವ್ರು ಎಷ್ಟು ಮಾಡಬಾರ್ದು? ಆ ಈಗಿನ ಕಾಲದಾಗ ಇಟ್ಕೊಂಡು ಅಲ್ಲ, ಪ್ರೆಗ್ನೆಂಟ್ ಆದಾಗ ಏನು ಎತ್ತ ಅನ್ನೋದು ಎಲ್ಲ ಪ್ರತಿಯೊಂದು ತಿಳ್ಕೊಳಕ ಡಾಕ್ಟರ್ ಕರೆದಿರ್ತಾರೆ. ಎಲ್ಲ ಡಾಕ್ಟ್ರು ರೊಕ್ಕದ ಆಸೆ ಸಂಬಂಧ ಕರೆದಿರ್ತಾರ ಅಂತ ಏನಿರಲ್ಲ. ಹಾ, ನಿಮ್ ಚಲೋ ಇದಕ್ಕ ಹೇಳಿರ್ತಾರ. ಕೆಲವೊಂದು ಕ್ರಿಟಿಕಲ್ ಕಂಡೀಷನ್ ಬಂದಾಗ ಡಾಕ್ಟರ್ಗಳು ಎಷ್ಟು ಓಡಾಡಿರ್ತಾರ ಅನ್ನೋದು ನಮಗ್ ಗೊತ್ತದು. ಯಾಕಂದ್ರೆ ನಾವು ಪೇಷಂಟ್ ಒಳ್ಳೇದಾಗ್ಲಿ, ಅವ್ರನ್ನ ಉಳಿಸ್ಬೇಕಂತ ಅಷ್ಟ ಓಡಾಡ್ತಿರ್ತೀವಿ. ಅಲ್ಲ, ನಾವು ಅವ್ರಿಗೆ ಏನಾರೇ ಮಾಡಿದ್ರ ಮಟ್ಟಿದ್ರ ನಮ್ಮ ಹಾಸ್ಪಿಟಲ್ಗೆ ಅದು ಕೆಟ್ಟ ಹೆಸರು ಬರ್ತಿರ್ತೈತಿ. ಹಂಗಾಗಿ ನಮಗೂ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇರ್ತೈತಿ. ಅದನ್ ಬಿಟ್ಟು ನೀವು ಇಷ್ಟು ಎಜುಕೇಟೆಡ್ ಆಗಿ ಹಿಂಗ್ ಮಾಡ್ತೀರಲ್ಲ, ಹಾ, ಮತ್ ನೀನು ಪೊಲೀಸ್ ಅದಿನಂತ ಹೇಳ್ತಪ್ಪ. ಹಾ, ಹೆಂಗಾರೆ ನೀವು ತೋರಿಸ್ಲಿಲ್ಲ ಅಂತ ಅದ ಅನ್ಸತೈತಿ ನನಗೆ.
ಅಲ್ರಿ ಸರ್, ನೀವ್ ಹಿಂಗ ಒಗಟ್ ಒಗಟ್ ಮಾತಾಡಿದ್ರೆ ನನಗೆ ಯಾಕ ಹೆದರಿಕೆ ಆಗತೈತ್ರಿ ಸರ್. ಏನ್ ನನಗೆ ಒಟ್ಟ ತಿಳಿಲಾರ್ದಂಗ ಆಗತೈತಿ. ನಾ- ನಾನು ಮಗಳು ಈಗ ಕರ್ಕೊಂಡ್ ಬಂದಿನ್ ಬಿಡ್ರಿ, ನಾ ಅವಾಗ ಕರ್ಕೊಂಡ್ ಬರ್ಬೇಕಂದೆ, ಅವ್ರ ಮನ್ಯಾಗ ಅವ್ರ ಅತ್ತಿಯರಿ ಕಳಿಸ್ಲಿಲ್ಲ. ನಾ ಕರ್ಕೊಂಡ್ ಬಂದಿದ್ರ ನಿನ್ನೆನೆ ಕರ್ಕೊಂಡ್ ಬಂದಿನ್ರಿ ದವಾಖಾನಿ, ಮೊನ್ನೆ ಕರ್ಕೊಂಡ್ ಬಂದಿನ್ರಿ ಊರಿಗೆ, ನಿನ್ನೆ ಕರ್ಕೊಂಡ್ ಬಂದ್ಬಿಟ್ಟೇನ್ರಿ ನಾ ದವಾಖಾನಿ. ನಾ ನಮ್ಮ ಮನ್ಯಾಗ ಇದ್ರ ನಾ ಶಾಲೆತನ ಮಾಡಕ್ ಹೋಗುದಿಲ್ರಿ, ಮಕ್ಳು ನನಗೆ ಮೇನ್ ಮುಖ್ಯ. ನಾ ಮೊದಲೆಲ್ಲ ತೋರಿಸ್ತಿದ್ದೆ, ಅವ್ರ ಮನ್ಯಾಗ ತೋರ್ಸೇವಿ ಹಂಗ ಹಿಂಗ ಸುಳ್ಳು ಹೇಳ್ಬಿಟ್ಟಾರ ಅವ್ರು. ಆ ಈಗ ಪಾಪ ನನ್ನ ಹಳೆಯಾಗು ಏನೋ ಅನ್ನಕ್ಕ ಮೇಳಿಲ್ರಿ, ಅವ್ರವ್ವ ಅವ್ನ್ ಏನೋ ನಡ್ಸ್ಕೊಡುದಿಲ್ರಿ. ನಾವೇನ್ ತೋರ್ಸ್ಕೊಂಡ್ ಏನೋ ಮಾಡೇವನ, ನಾವೇನ್ ಹಡ್ದಿಲ್ಲ ಮಕ್ಕಳ ಹಾ ಹಿಂಗ ಕೇಳಿ ಬಾಯಿ ಮುಚ್ಚಿಸ್ಬಿಟ್ಟಾರ. ರೊಕ್ಕ ಹೋದು ರೊಕ್ಕ ಹೋದು ಅಂತ ಅಂದ್ರತ್ತ. ಫಸ್ಟಿಗೆ ಒಂದಿನ ಹೋದಾಗ ಮರುದಿನ ಬಾ ಅಂದಿದ್ರತ್ತ, ಏನೋ ಬ್ಲಡ್ ಚೆಕಪ್ ಅದು ಇದು ಇತ್ತತ್ತ.
ಅವ್ರ ಅತ್ತಿ ಹಂಗ ನೋಡ್ರಿ, ಎಲ್ಲಿ ಕಿರ್ಕಿರ್ ಬೇಡ ಅಂತ ನನ್ನ ಮಗಳು ಬಿಟ್ಬಿಟ್ಟಾಡ್ರಿ. ಅವಾಗ ಒಂದ್ ಸ್ವಲ್ಪ ಹೇಳಿದ್ರೆ ನಾ ಇಲ್ಲಾರ ಕರ್ಕೊಂಡ್ ಬರ್ತಿದ್ದೆ. ಅಷ್ಟ್ ಜಲ್ದಿನೂ ಕಳಿಸ್ತಿದ್ದಿಲ್ಲ ಬಿಡ್ರಿ ಆ ಹೆಣ್ಮಗಳು. ಈಗ ಏನ್ ಮಾಡ್ಬೇಕ್ರಿ ಸರ್?
ನೋಡಪ್ಪ, ಅವರು ಹಳಿ ಜನ, ಹಳಿದು ತಮ್ದು ಹೇಳ್ಕೊತ ಕುಂದಿರ್ತಾರ. ಹೌದು, ದೇವ್ರ ಪುಣ್ಯದಿಂದ ಅದು ಲಕ್, ಅದು ಏನೂ ಆಗಿರ್ಲಿಲ್ಲ ಅಂದ್ರೆ ಅವ್ರ ಬಿಡು ಏನೂ ಆಗೇ ಇಲ್ಲ ಅಂತ ನೋಡು, ನಾ ಹೇಳಿದ್ದೆ ಏನಾಕೈತಿ ಎಲ್ಲ ಚಲೋನೇ ಐತಿ ಅಂತ ಹಂಗ ಅನ್ನೋರು ಇರ್ತಾರ. ಅಕಸ್ಮಾತ್ ನಮ್ದ ಹಣ ಬರ್ಸುದಿಲ್ಲ ಹಿಂಗಾದು ಅಂದ್ರೆ ಏನ್ ಮಾಡ್ತೀನಿ ನೀನು? ಹಾ, ಏನ್ ಮಾಡಿದ್ರು ಬರುದಿಲ್ಲ. ಅಯ್ಯೋ ದೇವ್ರೇ ಹಂಗ ಹಿಂಗಂದ್ರು ಏನ್ ಮಾಡಿದ್ರು ಅದು ಬರುದಿಲ್ಲ.
ಕೈ ಮುಗಿದು ಬೇಡ್ಕೊತೀನಿ ಸರ್, ನನಗೆ ಏನ್ ಅನ್ನೋದು ಪೂರಾ ಡೀಟೇಲ್ ಆಗಿ ಹೇಳ್ಬಿಡ್ರಿ. ಒಗಟ್ ಒಗಟ್ ಮಾತಾಡಕ ಹೋಗ್ಬೇಡ್ರಿ ನೀವು.
ನೋಡಪ್ಪ, ನೀರಿನ ಅಂಶ ಜಾಸ್ತಿಯಾಗಿ ಕೂಸಿಗೆ ಏನು ತಲ್ಯಾಗ ಫುಲ್ ನೀರ್ ತುಂಬಿಟ್ಟಾವ. ಅದು ಈಗಾಗ್ಲೇ ಹೊಟ್ಟಿ ಒಳಗೆ ಇದಾಗ್ಬಿಟ್ಟೈತಿ. ಹಾ, ಈಗ ನಾವು ಹಂಗ ಏನ್ರ ಒಂದ್ ಸ್ವಲ್ಪ ಅದು ಅದು ಜೀವಿತ್ತು ಅಂದ್ರೂ ನಾವು ಹಂಗ ಹಿಂಗ ಮಾಡಿ ಹ್ಯಾಂಗಾರ ಉಳ್ಸ್ಕೋಬಹುದಾಗಿತ್ತು. ಇಲ್ಲ, ಅದು ನಿನ್ ಮಗಳಿಗೆ ಮೂಮೆಂಟ್ ಆದಂಗ ಆಗೈತಿಲ್ಲ ಕೇಳ್ಟ್ಲೆ ಹ್ಞೂ ಅಂದ. ಅದು ನೀರ್ ನೀರ್ ಇತ್ತಲ್ಲ, ಅದು ಇದು ಆಗೋಟ್ಲೆ ಅದು ತೇಲೈತಿ. ಈ ಕಡೆ ಹೊಂಟ್ಲೆ ಹಿಂಗ ಇದ ಏನೋ ಮೂಮೆಂಟ್ ಅದ ಐತಿ, ಆ ಕಡೆ ಹಿಂಗ ಹಂಗ ಮೂಮೆಂಟ್ ಐತಿ. ಆಕಿಗೆ ಅದು ತಿಳಿದಿಲ್ಲ. ಇಮಿಡಿಯೇಟ್ ಆಗಿ ನಾವು ಅದನ್ನ ತೆಗಿಬೇಕಾಗ್ತೈತಿ, ಇಲ್ಲಾಂದ್ರೆ ನಿನ್ ಮಗಳ ಜೀವಕ್ಕೂ ಇದು ಐತಿ.
ಸರ್, ಏನು ಮಾಡಕ್ ಬರೋದೇ ಇಲ್ಲನ್ರಿ. ನಿಮ್ ಕಾಲ್ ಮುಗಿತೀನಿ, ಹೆಂಗಾರೆ ಮಾಡಿ ಇದು ಮಾಡ್ರಿ ಸರ್.
ನೋಡಪ್ಪ, ಜೀವಿದ್ರೆ ಏನಾರ ಮಾಡ್ಬೋದು. ಇಲ್ಲೇ ಇಲ್ಲ ಅಂದ್ಮ್ಯಾಲ ಏನ್ ಮಾಡಕ್ಕಾಗ್ತೈತಿ? ಏನು ಮಾಡಕ್ಕಾಗುದಿಲ್ಲ. ಇಮಿಡಿಯೇಟ್ ಆಗಿ ನಾವು ಇದು ಮಾಡಿ ತೆಗಿಬೇಕಾಗೈತಿ. ಅವ್ರ ಹಸ್ಬೆಂಡ್ ಅದಾರ, ಅವ್ರನ್ನ ಕರೆಸು ಕರೆಸು ಎಲ್ಲ ಪ್ರೊಸೀಜರ್ ನಾವು ಮುಂದುವರಿಸ್ತೀವಿ. ಇಲ್ಲ ನೀವು ಇಲ್ಲ ನಾವು ಹಂಗ ಹಿಂಗ ಅಂದ್ರೆ ನೀವು ಮುಂದಿನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೋದು. ಯಾಕಂದ್ರೆ ನಾವು ಪೇಷಂಟ್ ಹಿಡ್ದಿರ್ತೀವಿ, ನಮ್ಮ ಹಾಸ್ಪಿಟಲ್ ಕೆಟ್ಟ ಹೆಸರು ಬರೋದು ನಮಗೆ ಬೇಕಾಗಿಲ್ಲ. ಯಾಕಂದ್ರೆ ನಾವು ಮೊದ್ಲೇ ಹಿಂಗ ಹಿಂಗ ಅಂತ ಡೀಟೇಲ್ ಆಗಿ ಹೇಳಿ ಅದ್ರ ಮೇಲೆ ನಿಮಗ್ ಬಿಟ್ಟಿದ್ದು.
ಹ್ಮ್, ಹಾ, ಆಯ್ತು ಸರ್, ಆಯ್ತು.
ಎಲ್ಲಿ ಹುಡುಕುದಪ್ಪ ಇಂಥ ದೊಡ್ಡ ದವಾಖಾನ್ಯಾಗ ಎಲ್ಲಿ ಯಾರು ಒಂದು ತಿಳಿಯಲಾಗೈತಿ ನನಗೆ. ಸಾಗರ್ನಾರ ಕರ್ಕೊಂಡ್ ಬರ್ಲಿಲ್ಲ ಜೋಡ, ಅದು ಕಾಲೇಜ್ ಹೋಗಿತ್ತು. ಯಾಕಡೆ ಹುಡ್ಕ್ಯಾಡ್ಲಿ, ನಾವು ಎಂದೂ ಹೊರಗೆ ಬರ್ಲಾರ್ದವ್ರು ಆ ಕಡೆ ಈ ಕಡೆ ನೋಡ್ಕೊತ ಕುಂದಿರ್ಬೇಕು ನೋಡ ಆ ಕಡೆ. ಅಲ್ಲ, ಎದಕ್ಕೆ ಅಡ್ಮಿಟ್ ಮಾಡ್ಕೊಂಡ್ರು? ಏನರೇ ಈಗ ಒಂಬತ್ತರಾಗ ಬಿದ್ದೈತಿ, ಒಬ್ಬೊಬ್ರು ಜಲ್ದಿ ಜಲ್ದಿನ ಹೊರಗೆ ಹಾಕೈತಿ, ಹಂಗಾಗಿ ಇಟ್ಕೊಂಡಾರ ಏನ್ ಮಾಡ್ಯಾರನ? ಹೆಂಗಾರೆ ಆಗಲಕ್ಕಪ್ಪ, ತನ್ ತನ್ಗ ಡೆಲಿವರಿ ಆದ್ರ ನನ್ನ ಮಗಳು ಮತ್ತೆ ತನ್ನಗ ಕೂಸ ಮಗಳು ಮನೆಗೆ ಬಂದ್ರ ಅಷ್ಟ ಸಾಕು, ಮತ್ತಿನ್ನೇನು ಹೆಚ್ಚಿಗೆ ಬೇಡ. ಇಲ್ಲಿ ಯಾರೂ ಇಲ್ಲ ಕೇಳಾರ ಕೇಳ್ಬೇಕಂದ್ರ ಇವ್ರು ಇಲ್ಲಿ ಕೂತಾರ, ಅಳಾಕತ್ತಾರಲ್ಲ. ರೀ ರೀ ಏನೈತಿ, ಎದಕ್ ಅಳಾಕತ್ತೀರಿ? ಹಾ
ಏನಿಲ್ಲ ಬಿಡು, ಏನೂ ಇಲ್ಲ. ಶೇಖರ್ಗ ಫೋನ್ ಹಚ್ಬೇಕು, ಫೋನ್ ಹಚ್ಚಿ ಕರೆಸ್ಬೇಕಾಗಿತ್ತು ಅದಕ್ಕೆ.
ಅಲ್ಲ, ಎದಕ್ಕ ಅಳಾಕತ್ತೀರಿ? ಮತ್ತೆ ಏನು ಇಲ್ಲ ಹಂಗ ಹಿಂಗ ಅನ್ಕೋತ ಕೂತಿರಲ್ಲ. ಮತ್ ಶೇಖರ್ ಫೋನ್ ಹಚ್ಬೇಕು ಅಂತ ಹಂಗೂ ಅಂತೀರಿ. ಈ ಎದಕ್ಕ ಮೊನ್ನೆ ಬಂದೈತಿ ಊರಿಗೆ, ಈಗ ಎದಕ್ ಶೇಖರು ಡೆಲಿವರಿ ಟೈಮ್ದಾಗ ಕರ್ಸಿದ್ರಾಯ್ತು, ಬಂದ ಬರ್ತಾನವ. ಈ- ಈಗ ಎದಕ್ಕ? ಅಲ್ಲ, ಡಾಕ್ಟರ್ ಏನ್ ಹೇಳಿದ್ರಿ? ಈ- ಎಲ್ಲ ನಾರ್ಮಲ್ ಐತೆ ಹೇಳ್ಯಾರ ಇಲ್ಲ? ಮತ್ತ್ ನೀವ್ ಯಾಕೆ ಹಿಂಗ ಅಳ್ಕೊತ್ ಕೂತೀರಿ? ಇವ ನನಗರ ಏನು ತಿಳಿಲ್ಲ ಅಂತಂಗಾಗತೈತಿ, ಕೈಕಾಲ ತಣ್ಣಗಾಗತ್ತಾವ. ಏನಾಗೈತ್ರಿ ಹೇಳ್ತೀರಾ ಇಲ್ಲ? ಏನ್ ಅಂಬುದು ಹೇಳ್ರಿ.
ಈಗ ಅಳ್ಕೋತ್ ಕೂತ್ರ ಬರ್ಲಾರ್ದದು. ನನಗೆ ಈಗ ಸಿಟ್ಟು ಎದಕ್ ಬರಾಕತ್ತೈತಿ ಗೊತ್ತಾನೆ? ಶಿಲ್ಪಾರ ಅತ್ತಿ ಮೇಲೆ ಅತ್ತಿ ಮೇಲೆ ಸಿಟ್ಟು ಬರಾಕತ್ತೈತಿ ನನಗೆ.
ನಮಗ್ ತೋರ್ಸೋದಾಗ್ಲಿಕ್ಕಂದ್ರ ನನ್ನ ಮನೆಗೆ ಕಳಿಸ್ಬೇಕಾಗಿತ್ತು, ನಾನು ತೋರಿಸ್ತಿದ್ದೆ. ಅದನ್ನ ಬಿಟ್ಟು ಈ ನನ್ನ ಮಗಳನ್ನ ಇಟ್ಕೊಂಡ್ ಕೂತು ಕೂಸಿನ್ ಕೊಂದ್ರು ಅವ್ರು.
ಎದಕ್ರಿ ಎದಕ್ ಸಿಟ್ಟಾಗತ್ತೀರಿ, ಏನ್ ಅಂಬುದರ ಹೇಳ್ರಿ.
ಅದೇನಾಗೈತೆ ಗೊತ್ತನ? ಇಷ್ಟ ಆಯ್ತು.
ಬಂಗಾರ ಅಂತ ಕೂಸಿನ ಕಳ್ಕೊಂಡಂಗ ಆಯ್ತಲ್ರಿ. ಎಂತ ಹೆಣ್ಮಗಳ ಅದಾಳ್ರಿ ಈಕಿ. ಆ ತಂದೆ ಹಾ ಪುರಾಣ ಹಿಂದಿಂದ ಬರೀ ಅದನ್ನೇ ಹೇಳ್ಕೊತ್ ಕೂತ್ರ ಬಂದಿತ್ತನ? ಆ ಡಾಕ್ಟರ್ ಬೈದಿರ್ಬೇಕಲ್ಲ.
ಬೈದ್ರು ಅವ್ರೇನ್ ಬಿಡ್ತಾರನ? ಎಜುಕೇಟೆಡ್ ಆಗಿರಿ, ಕಲ್ತಿರಿ, ಹಾ ಏನು ಎತ್ತ ಅನ್ನೋದು ಗೊತ್ತಾಗುದಿಲ್ಲ ನಿಮಗ. ಹೆಂಗ ಸಾಲಿ ಕಲ್ತಿರಿ, ಹೆಂಗ್ ನೌಕರಿ ಮಾಡ್ತೀರಿ, ಹಂಗ ಹಿಂಗ ಒಂದ್ ಎರಡ್ ಬೈದಿದ್ದವ್ರು ನಮಗ್. ಹಾ ನಮಗ್ ಗೊತ್ತಿಲ್ಲ, ಅಲ್ಲಿ ತೋರ್ಸಾರ ನಾವ್ ಸುಮ್ ಕೂತ್ಬಿಟ್ಟಿವಿ. ಹೌದು, ಅವ್ರಿಗೆ ಕಾಳಜಿ ಐತಿ ಅಂತ ಅನ್ನಂಗ. ಹಾ ನಮಗ ಆಗ್ಲಿಕ್ಕ ನನ್ನ ಮನೆಗೆ ಕಳಿಸ್ಬೇಕಾಗಿತ್ತು. ಒಳ್ಳೆ ಕೊಟ್ಟು ಕೂತ್ನಪ್ಪ ನನ್ನ ಮಗಳನ್ನ.
ನನಗ ಬರೋ ಸಿಟ್ಟ ನೆತ್ತಿಗೆ ಏರೈತ್ ನನಗೆ. ಹೋಗಿ ನಾ ಅಂತೂ ಬಿಡುದಿಲ್ಲ ಬಿಡುದಿಲ್ಲ. ನಾವ ಯಾಕಿನ್ ಹೋಗಿ ಅವ್ರ ಊರಿಗೆ ಹೋಗಿ ಮಾತಾಡ್ ಬರ್ತೀನಿ ಮಾತಾಡ್ ಬರ್ತೀನಿ. ಆಮ್ಯಾಗ ಆಗ್ಲಿಕ್ಕಂದ್ರ ನಮ್ಮ ಮನೆಗೆ ಕಳ್ಸ್ಬೇಕಾಗಿತ್ತು. ಅದು ಬಿಟ್ಟು ಹುಡುಗಿಗೆ ಏನ್ರ ಆಯ್ತಂದ್ರ ಏನ್ ಮಾಡುದು ನಾವು? ಹಾ ಏನ್ ಮಾಡುದು? ಇದ್ರ ಇಪ್ಪತ್ ಮಕ್ಳು ನಡೀತಾರ. ಹಾ ಈಗ ಹಂಗ ಈಗ ಎರಡಕ್ಕೂ ಗ್ಯಾರಂಟಿ ಕೊಡಲ್ಲ ಅಂತಂದ್ರ ನಾವ್ ಏನ್ ಮಾಡ್ಬೇಕು ಈಗ? ಹಾ ನಾನು ಕುಂದಿರ್ತಾಳ್ರಿ, ತನ್ನ ಮಗಳಿಗೆ ತೋರ್ಸ ಇಲ್ಲ, ಸೊಸಿಗೆ ತೋರ್ಸಕ್ ಈಕಿ ಹಿಂಗ್ ಹಿಂಗ್ ರೊಕ್ಕ ಖರ್ಚಾಗ್ಬಿಡ್ತಾವ ಈಕಿಗೆ. ಮಾತಾಡ್ತೀನಿ ಹೋಗಿ, ಬಿಡುದಿಲ್ಲ ಇದನ್ನ.
ಈಗ ಈಗ ಇದ್ದಿದ್ದು ಮೊದಲು ಏನೋ ನೋಡು, ಆಮೇಲೆ ಮಾತಾಡೋದು. ಎಲ್ ಹೊಂಟಿ?
ಶಿಲ್ಪನ್ ಬಲ್ ಹೊಂಟಿದ್ದೆ ರೀ. ಪಾಪದ ಹುಡಿ ಒಂದೇ ಐತಿ ಏನು ಎತ್ತ ಹೇಳಿರನಿ ಎಲ್ಲ?
ಇಲ್ಲಿಲ್ಲ, ನನಗಂತೂ ಹೇಳಕ್ ಧೈರ್ಯ ಬರ್ಲಿಲ್ಲ. ನರ್ಸ್ ಅವರೇ ಹೇಳ್ತೀನಿ ಅಂದಾರ. ನಾ ಹೇಳ್ಕೊಳ್ರಿ, ನೀವೇನ್ ಗಾಬರಿ ಯಾಕೆ ಹೋಗ್ಬೇಡ್ರಿ, ನಾ ತಿಳಿಸಿ ಹೇಳ್ತೀನಿ, ನಿಮ್ಮ ಮನ್ಯಾಗ ಫೋನ್ ಹಚ್ಚಿ ಕರೆಸ್ರಿ ಅಂತ ಹೇಳ್ಯಾರ.
ಕರ್ಸು, ಮೊದಲ ಕರ್ಸು ವ್ಯವಸ್ಥೆ ಮಾಡಿ, ಲೇಟ್ ಮಾಡಕ್ ಹೋಗ್ಬೇಡ್ರಿ. ನೋಡೋದು ಯಾವಾಗ ಐತಿ ಏನ್ ಸುದ್ದಿ, ಚಲೋ ಐತತ್ ನಾವ್ ಅನ್ಕೊಂಡ್ ಕೂತೀವಿ. ಇವ್ರ ಮಾತ್ ಕೇಳಿ ಇವ್ರ ಅತ್ತಿ ತನ್ನ ಕೆಲ್ಸಕ್ಕ ತಾನ್ ಬಡ್ಕೊಂಡು ತನ್ನ ಅಲ್ಲಿ ಇಟ್ಕೊಂಡು, ನಾವು ಚಿನ್ಗುಣ ಗೊತ್ತಿದ್ದು ಗೊತ್ತಿದ್ದು ಅಲ್ಲೇ ಬಿಟ್ಟವಲ್ರಿ, ನಮ್ ಚಪ್ಲಿ ತಗೊಂಡ್ ನಾವು ಹೊಡ್ಕೊಳ್ದಂಗ ಆಗೈತಿ.
ಏನ್ ಮಾಡಾಕತ್ತಿ? ತನಿ ಬರ್ ಸುಮಾರು ಐತಿ, ಏನು ಮಾಡಕ್ಕಾಗಲ್ಲ. ಈಗ ಅವ್ವ ಅಂದ್ರು ಬರಲ್ಲ, ಅಪ್ಪ ಅಂದ್ರು ಬರೋದಿಲ್ಲ, ಆಗುದಾಗಿತ್ತು. ಇನ್ ಮುಂದೆ ನಾವು ಆ, ಎಚ್ಚರಿಕೆಯಿಂದ ಇರ್ಬೇಕು ಅಷ್ಟೇ, ಮತ್ತೆ ಏನಿಲ್ಲ.
ಕರ್ದಿರ ಇಲ್ಲ, ಫೋನ್ ಹಚ್ಚಿ ಹೇಳಿದೆ ಇಲ್ಲ?
ಕರ್ದಿನಿ, ಅವಾಗೆ ಫೋನ್ ಹಚ್ಚಿ ಕರ್ದಿನಿ.
ಸ್ವಲ್ಪ ಸಮಯದ ನಂತರ.
ಮಾಮಾರಿ, ಅತ್ತಿರಿ, ಆರಾಮದಿರಿಲ್ರಿ? ಯಾಕ ಅರ್ಜೆಂಟ್ ಬಾ ಅಂತಂದ್ರಿ? ಶಿಲ್ಪಾರಿ, ದವಾಖಾನಿಗೆ ಏನ್ ಹೆರಿಗೆ ನೋವು ಚಾಲು ಆಗ್ಯಾನ್ರಿ? ಯಾಕ್ರಿ ಇಬ್ರು ಸಿಟ್ನ್ಯಾಗ ನಿಂತೀರಿ?
ಸಿಟ್ನ್ಯಾಗ ಸಿಟ್ನ್ಯಾಗ ನಿಂತಂಗ ನಿನಗ ಅಷ್ಟ್ ಕಾಣ್ತೈತಪ್ಪ. ನಮ್ ಹೊಟ್ಯಾಗ ಉ- ಬೆಂಕಿ ಬಿದ್ದೈತಿ, ನಮ್ ಹೊಟ್ಟಿ ಉರಿ ಯಾರು ಕೇಳೋರ್ದಾರ ಇಲ್ಲಿ? ಹಾ ನಿಮಗ ತೋರ್ಸೋದು ಮಾಡುದು ಆಗ್ಲಿಕ್ಕಂದ್ರ ನನ್ ಮಗಳನ್ನ ನನ್ ಮನೆಗೆ ಕಳಿಸ್ಬೇಕಾಗಿತ್ತು. ಅಲ್ಲಪ್ಪ, ನೀನು ಎಜುಕೇಟೆಡ್ ಆಗಿ ನಿಮ್ಮ ಅವ್ವನ್ ಮಾತು ಕೇಳ್ಕೊಂಡ್ ಕೂತಿಯಲ್ಲ ಅಲ್ಲಿ, ಅದ್ ಹೆಂಗದು? ಹಾ ನಿಮ್ಮ ಅವ್ವ ನಾವೇನ್ ತೋರ್ಸ್ಯಾನ ಮಾಡ್ಯಾವನ ಹಂಗ ಅಂದಿದ್ದಕ್ಕ ಬಿಟ್ಟು ಕೂತಿಯಲ್ಲ. ಹಾ ಏನಾಗೈತ್ ಗೊತ್ತಾ ಇಲ್ಲಿ? ಹಾ ಡಾಕ್ಟ್ರು ನಮಗ ಮಾರಿಗೆ ಉಗುಳಾಕತ್ತಾರ ಅಲ್ಲಿ.
ಅಲ್ರಿ, ಈಗ ಏನಾಯ್ತ್ರಿ ಮಾಮಾರಿ? ಅಡ್ಡ ಗೋಡ ಮೇಲೆ ಡಿಫೆಕ್ಟ್ ಆಗಿ ಮಾತಾಡಿದ್ರ, ಒಗಟು ಒಗಟು ಮಾತಾಡಿದ್ರೆ ನಮ್ಗೆ ಏನ್ ಗೊತ್ತಾಗಬೇಕ್ರಿ?
ಏನಾಗೈತಂದ್ರ ಏನ್ ಹೇಳ್ಬೇಕಪ್ಪ ನಾವು? ಎಲ್ಲ ಮುಗ್ದ ಹೋಗೈತಿ, ಇಷ್ಟ ಆಗೈತಿ. ಏನ್ ಹೇಳ್ತಿ ಈಗ? ಈ ಇಬ್ರಾಗ ಈಗ ಗ್ಯಾರಂಟಿ ಕೊಡುದ ಇಲ್ರಿ ನಾವ್ ಅನ್ನತ್ತಾರ, ಅದಂತೂ ಹೋಗೈತಿ ಬಿಡು. ಈಗ ಹೆಂಗ ಆ ಅದು ಯಾವಾಗ ಐತಿ ಏನು ಅದು ವಾಪಸ್ ವಿಷ ಆಗಿ ಬಾಡಿಗೆ ಹೋಗ್ತೈತದ. ಏನ್ ಮಾಡ್ತಿ ಶರೀರಕ್ಕೆ ಹೋದ್ರೆ? ನನ್ ಮಗಳನ್ನ ಏನ್ ಕಳ್ಕೊಳ್ಳೆ ನಾನು?
ಏನ್ ಏನ್ ಹೇಳತ್ತೀರಿ ಅತ್ತೀರಿ ನೀವು? ಹಾ ರೀ ಮಾಮಾರಿ, ಏನ್ ಹೇಳತ್ತೀರಿ? ಇಲ್ರಿ, ನಾ ಹೆಂಗದಿನ ಅನ್ನೋದು ನಿಮ್ಗೆ ಗೊತ್ತೇ ಐತಿ. ನಾವು ಶಿಲ್ಪಾನ ಕರ್ಕೊಂಡು ಹೋಗಿದ್ದೇರಿ, ಮರ್ದಿನ ಕರ್ಕೊಂಡು ಹೋಗ್ಬೇಕಂತಂದು ನಮ್ಮ ಅವ್ವ ಒಟ್ಟ ನಂಗೆ ಏನು ನಡೆಸ್ಕೊಡುದಿಲ್ರಿ. ಆದ್ರೂ ನಾ ಅಷ್ಟು ನಮ್ಮ ಅವ್ವ ವಿರೋಧವಾಗಿ ಕರ್ಕೊಂಡು ಹೋಗ್ತೀನ ಅಂತಂದ್ರು ಶಿಲ್ಪ ಬ್ಯಾಡ್ ಬಿಡ್ರಿ, ಅವ್ರ ಅತ್ತಿಯರ್ ರೊಕ್ಕ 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 ಹಂಗ ಹಿಂಗ ಅಂತಾರತ್ತ ಅಂದ್ಲು. ಅದು ಮಿಕ್ಕಿ ನಾನು ಅದಕ್ಕೆ ಬ್ಯಾಡೆ ಬೇಡ, ಇಲ್ಲಿದ್ರು ಏನೋ ನಡೆಸ್ಕೊಡುದಿಲ್ಲ ಅವ್ವ, ನೀ ಸುಮ್ ಬೆಳಗಾವ್ ಹೋಗ್ಬಿಡು ಅಂತ ಹೇಳಿದ್ರು. ಆಕಿ ನನ್ನ ಮಾತು ಕೇಳಿಲ್ಲ. ಕಳಿಸ್ಕೊಡ್ಬೇಕಂದ್ರೆ ನೀವು ಕರೆದ್ರು ಏ ಈಗೇನ್ ಕಳ್ಸುದಿಲ್ಲ ಹಂಗ ಹಿಂಗ ಅಂತ ಅನ್ಕೋತ್ ಕೂತ್ರು.
ನನ್ನ ಕೈಯಾಗು ಏನೂ ಇದ್ದಿದ್ದಿಲ್ರಿ ಮಾವಾರಿ, ನಾ ಬೇಕಂತ ಮಾಡಿಲ್ಲ. ಅಲ್ಲ, ಬೇಕು ಬೇಕಾಗಿ ನನ್ನ ಖುಷಿ ನಾ ಕಳ್ಕೊಳಕ್ ಇಷ್ಟಪಡ್ತೀನಿ ಅಂದ್ರೆ ನಮ್ಮ ಅವ್ವ ಮಾಡಿದ ಕೆಲ್ಸಕ್ಕ ಎಂತ ಪರಿಸ್ಥಿತಿ ಬಂತ್ ನೋಡ್ರಿ. ಹೌದಪ್ಪ, ಅದಕ್ಕ ಈಗ ಹೇಳುದು ಎಲ್ಲಾ ನ- ಮನ್ಯಾಗಿನಿಂದನೇ ಮನ್ಯಾಗಿದ್ದು ಅದನ್ನ ಇದನ್ನ ಮಾಡ್ಕೊಂಡೆ ನಾವೇ ದೊಡ್ಡ ಶಾನೆ ಡಾಕ್ಟರ್ಕಿನ ಮನ್ಯಾಗೆ ಎಲ್ಲಾ ಆರಾಮಾಕೈತಿ ಅಂತಂದು ನಮ್ ಶಾನೆ ತಂದಿನ್ ತಿಳ್ಕೊಂಡು ನಾವು ಕುಂದ್ರಾಕ್ ಹೋಗ್ಬಾರ್ದು. ಹಾ, ಆದ್ರೂ ಎಷ್ಟೋ ಜನ ಈಗ ಭಾಳ ಶಾನೆ ಆಗ್ಯಾರ. ಹಾ, ಈಗ ಭಾಳ ಶಾನೆ ಆಗ್ಯಾರ ಎಲ್ಲರೂ. ಏನೇ ಒಂದ್ ಸಣ್ಣ ಪುಟ್ಟ ಬಂದ್ರು ಮೊದಲು ದವಾಖಾನಿಗೆ ಓಡ್ ಬರ್ತಾರೆ. ಅದ್ರಾಗ ಇಂಥ ಪ್ರೆಗ್ನೆನ್ಸಿ ಟೈಮ್ದಾಗ ಎಲ್ಲರೂ ಡಾಕ್ಟರ್ ಏನ್ ಹೇಳ್ತಾರ ಪಟ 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 ಅದನ್ನ ಫಾಲೋ ಮಾಡ್ತಾರೆ. ಅಂತದ್ರಾಗ ಈ ಈ ಕಾಲದಾಗ ಇದ್ಕೊಂಡು ನಿಮ್ಮ ಅವ್ವ ಹಿಂಗ್ ಮಾಡಿದ್ಲಲ್ಲ, ನನಗ ನನಗಲ್ಲ ಡಾಕ್ಟರ್ ನನಗ್ ಚೀತ್ ಮಾರಿ ಉಗುಳಿದ್ರು ಗೊತ್ತಾ? ಆ ಯಾವ ಕಾಲದಾಗ ಅದಿರ್ ನೀವು ಇನ್ನ ಅದ್ ಕೇಳಿದ್ರು ಅವ್ರು ನನಗೆ. ಆದ್ರೆ ಎಲ್ಲರೂ ಹಿಂಗ್ ಮಾಡುದಿಲ್ಲ. ಈಗ ನಿಮ್ಮವ್ರು ಮಾಡ್ದಂಗ ಎಲ್ಲರೂ ಹಿಂಗ್ ಮಾಡುದಿಲ್ಲ. ಆದ್ರೆ ಎಲ್ಲರೂ ಒಬ್ಬೊಬ್ರು ಇರ್ತಾರೆ, ಮೊದಲ್ ದವಾಖಾನಿ ಕರ್ಕೊಂಡ್ ಹೋಗೋನೋರು ಇರ್ತಾರೆ.
ಶೇಖರ್ ಹೇಳ್ತೀನಪ್ಪ, ನಮ್ಮ ಅತ್ತಿ ನಮ್ಮ ಅತ್ತಿಯರು ಇದ್ರು ತೀರಾ ಇಷ್ಟು ನಿಮ್ಮ ವರ್ಗತಿ ತೀರಾ ಹಂಗ ಒರಟಾಗಿ ತೀರಾ ಹಂಗ ಸ್ವಸ್ಥರಗತಿ ಯಾವತ್ತೂ ನಡ್ಸ್ಕೊಂಡಿಲ್ಲ. ಅವ್ರ ಹಂಗ ಅದಾರತ್ತೆ ನಾವು ಒಂದ್ ಒಂದು ಒಂದು ಟೈಮ್ದಾಗ ನೆನಸ್ತೇವೆ. ನಮ್ಮ ಅತ್ತಿಯರು ಇದ್ರು ಏನಾರ ಸಣ್ಣ ಪುಟ್ಟ ಇದ್ರು ಅವಾಗೆ ಆ ಕಾಲದಲ್ಲಿ ಪಟ್ಟಣ ಕರ್ಕೊಂಡು ಹೋಗಿ ದವಾಖಾನಿಗೆ ಅಂತ ಅಂತಿದ್ರು. ಆ ಅದನ್ನ ಬಿಟ್ಟು ನಿಮ್ಮವರು ಯಾ ಕಾಲದಾಗ ಅದಾರ? ಅದು ನಾವೇನು ತೋರ್ಸ್ಕೊಂಡೇನೋ ಮಾಡೇವೇನೋ, ನಾವೇನ್ ಹಡ್ದಿಲ್ಲ ಹಿಂಗಿಲ್ಲ, ನನ್ನ ಮಕ್ಳಿಗೆ ಏನಾಗೈತಿ ಅಂತ ತಮ್ದು ಹಾ ಪುರಾಣ ಹೇಳ್ಕೊತ ಕೂತ್ರು. ಈಗ ಯಾರಿಗೆಪ್ಪ, ಈಗ ಯಾರಿಗೆ? ಹಾ, ಇಂಥದ್ದು ಮಾಡಕ್ ಹೋಗ ಮಾಡಕ್ ಹೋಗಾಕ ಹೋಗ್ಬಾರ್ದು. ಆದ್ರೂ ಈಗಿಂದು ಜನ ಎಷ್ಟು ಮುಂದುವರ್ದೈತಿ, ಆದ್ರೂ ನಿಮ್ಮ ವರ್ಗತಿ ಯಾರು ಮಾಡುದಿಲ್ಲ ತಗೋ. ಹಾ, ಈಗಿನ ಏನ್ ಈಗಿನ ಜಮಾನದಾಗ ನಿಮ್ಮವ್ರ ಹಿಂಗ್ ಮಾಡ್ತಾರಂದ್ರ ಯಾರು ಕೇಳಿದ್ರ ನಗತಾರ.
ಯಾರು ಹಿಂಗ್ ಮಾಡುದಿಲ್ಲ ಬಿಡಪ್ಪ, ಬಾಳ ಎಲ್ಲ ಮುಂದುವರ್ದೈತಿ. ನಿಮ್ಮವರು ಬರೀ ಹಿಂದಿಂದ ಹಾಳ ಅದು ಇದು ಆ ಪುರಾಣ ಹೇಳ್ಕೊಟ್ ಕೂತ್ರು. ಈಗ ಯಾರು ಆಜು ಬಾಜು ಹೇಳಿದ್ರು ನಗ್ತಾರ. ಅದ್ಯಾಂಗದು ಹ್ಮ್ ಹಳೀದು ಉಬೇರಾಯನ್ ಕಾಲದ ಹೇಳ್ಕೊಟ್ ಕೂತಾರಲ್ಲ, ನೀವು ಅದನ್ನ ಕೇಳ್ಕೊಂಡ್ ಹೆಂಗ್ ಕೂತ್ರ? ನಮ್ಗ ನಾವ್ ಮನ್ಯಾಗಿನ ಸಿಚುವೇಶನ್ ಅವ್ರೇನ್ ನೋಡಿರ್ತಾರ, ಹೊರಗಿನ ಮಂದಿ ಇಲ್ಲ, ನಮ್ಗ ಬೈಯೋರ್ ಇಂಥವು. ಏನ ಹೌದ್ ಬಿಡು, ಏನ ಆಗಿರ್ಲಿಲ್ಲ ಆಗಿರ್ಲಿಲ್ಲ ಅಂದ್ರೆ ಯಾರು ಏನೋ ಅಂತಿದ್ದಿಲ್ಲ. ಈಗ ಆಗೈತಲ್ಲಪ್ಪ, ಆಜು ಬಾಜು ಮನ್ಯಾಗಿನ ಊರಾಗಿನ ಮಂದಿ ಎಲ್ಲ ನಮ್ಗ ಉಳೋರು.
ಇದು ಹಾಸ್ಪಿಟಲ್ ಐತ್ರಿ ಸರ್, ಎದಕ್ ಬಾಯ್ ಮಾಡ್ಕೊತ ನಿಂತೀರಿ ಇಲ್ಲಿ? ಆಜು ಬಾಜು ಪೇಷಂಟ್ಗಳಿಗೆಲ್ಲ ಡಿಸ್ಟರ್ಬ್ ಆಕೈತ್ರಿ. ಈಗ ಬಂದಾರ ಇಲ್ರಿ ಸಹಿ ಮಾಡ್ಬಾ ಅಂತ ಹೇಳಿ ನಾವು ಮುಂದಿನ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತೇವಲ್ಲ, ಡಾಕ್ಟರ್ ನಮಗ್ ಬೈಯಕತ್ತಾರ ಅಲ್ಲಿ.
ಆಯ್ತಾಯ್ತು, ಬರ್ತೀನಿ ನಡಿ ಪಶಿಕು ನಡಿ. ನನ್ ಮಗಳಿಗೆ ಹೇಳಿದ್ರೆ?
ಹ್ಮ್ ಹ್ಮ್ ಹೇಳ್ರಿ, ಏನ್ ಮಾಡಕ್ ಆಗಲ್ರಿ, ಅವರು ಭಾಳ ಅಳಾಕತ್ತಾರ. ಈಗ ಆಗಿದ್ ಸಿಚುವೇಶನ್ ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಸುಮ್ಮ ಅದಾರ, ಏನು ಮಾಡಕ್ಕಾಗಲ್ಲ. ನೀವು ಹೋಗ್ಬೇಡ್ರಿ, ಅವ್ರು ಮತ್ತೆ ತೀರಾ ಎಮೋಷನಲ್ ಆಗ್ತಾರೆ. ನಾ ಎಲ್ಲ ಹ್ಯಾಂಡಲ್ ಮಾಡ್ತೀನಿ ತಗೋರಿ.